ಈಗಲೂ ಪೆಟ್ರೋಲ್ ನಲವತ್ತು ರೂಪಾಯಿ ಲೀಟರ್ಗೆ ಕೊಡಬಹುದು, ಸಂಸದರಿಂದ ಟ್ವೀಟ್. ದಾರಿ ಜಾಗದ ವಿವಾದ, ಮಾಜಿ ಸೈನಿಕನ ಮೇಲೆ ಹಲ್ಲೆ. ಮುಡಿಗೇರಿ ಬಳಿ ಬಾವಿಯಲ್ಲಿ ಸುರಂಗ ಮಾರ್ಗ. ನರ್ಸಿಂಗ್ ವಿದ್ಯಾರ್ಥಿ ಆತ್ಮಹತ್ಯೆ. ದೇಶದಲ್ಲಿ ಪ್ರತಿ ಲೀಟರ್ ಪೆಟ್ರೋಲ್ಗೆ ನಲವತ್ತು ರೂಪಾಯಿ ಕೊಡಬೇಕು ಅಂತ ಬಿಜೆಪಿ ಸಂಸದ ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ದೇಶದಲ್ಲಿ ಬಡವರ ಶೋಷಣೆ ಆಗ್ತಿದೆ, ದಿನದಿಂದ ದಿನಕ್ಕೆ ಪೆಟ್ರೋಲ್ ದರ ಏರಿಕೆ ಆಗ್ತಿದೆ ಅಂತಹ ಬಿಜೆಪಿಯ ಸಂಸದರೇ ಟ್ವೀಟ್ ಮಾಡಿದ್ದಾರೆ. ಕೊರೋನಾ ಸಮಯದಲ್ಲಿ ಕಚ್ಚಾ ತೈಲದ ಬೆಲೆ ಕಡಿಮೆ ಇದ್ರೂ ಬಡವರಿಗೆ ಅದರ ಲಾಭ ಸಿಕ್ಕಿಲ್ಲ. ಈಗ ಕಚ್ಚಾ ತೈಲದ ಬೆಲೆ ಬ್ಯಾರೆಲ್ಗೆ ಐವತ್ತು ಡಾಲರ್ ಸಿಗ್ತಾ ಇದೆ. ಈ ಹಿಂದೆ ಇನ್ನೂ ಕಡಿಮೆ ದರಕ್ಕೆ ಸಿಗ್ತಾ ಇತ್ತು. ಕಳೆದ ಇಪ್ಪತ್ತು ದಿನಗಳಲ್ಲಿ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಏರಿಕೆ ಬೆಲೆ ಏರಿಕೆ ಕಂಡಿದೆ. ಇನ್ನು ಡೀಸೆಲ್ ಬೆಲೆ ಸಹ ಮೂರು ರೂಪಾಯಿ ಏರಿಕೆಯಾಗಿದೆ. ಈ ಬಗ್ಗೆ ಉದ್ಯಮ ವಲಯದಲ್ಲಿ ಇರುವವರು ಹಾಗೂ ವಿರೋಧ ಪಕ್ಷದ ನಾಯಕರು ಪ್ರಶ್ನೆ ಮಾಡಬಹುದಾಗಿತ್ತು. ಆದರೆ ಅದರ ಬದಲಿಗೆ ಕೇಂದ್ರದಲ್ಲಿ ಆಡಳಿತದಲ್ಲಿರುವ ಬಿಜೆಪಿ ನಾಯಕ ಆಗಿರುವ ಸಂಸದ ಸುಬ್ರಹ್ಮಣ್ಯಂ ಸ್ವಾಮಿ ಅವರೇ ಪ್ರಶ್ನೆ ಮಾಡಿದ್ದಾರೆ. ಇದನ್ನ ಕೇಂದ್ರ ಸರ್ಕಾರ ಎಷ್ಟರ ಮಟ್ಟಿಗೆ ಪರಿಣಾಮವಾಗಿ ತೆಗೆದುಕೊಳ್ಳುತ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ದಾರಿ ಜಾಗದ ವಿವಾದಕ್ಕೆ ಸಂಬಂಧಿಸಿ ಮಾಜಿ ಸೈನಿಕನ ಮೇಲೆ ಹಲ್ಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಜೋಯಿಡಾ ಬೀರಂಪಾಲಿಯಲ್ಲಿ ನಡೆದಿದೆ. ಮಾಜಿ ಸೈನಿಕರಾಗಿರುವ ಶಿವಾಜಿ ಎಂಬುವರ ಮೇಲೆ ಹನ್ನೆರಡು ಜನ ಸೇರಿ ಹಲ್ಲೆ ಮಾಡಿದ್ದಾರೆ. ಬೀರಂಪಾಲಿಯಲ್ಲಿ ಮಾಜಿ ಸೈನಿಕ ಹೋಮ್ ಸ್ಟೇ ನಿರ್ಮಾಣ ಮಾಡಿಕೊಂಡಿದ್ರು. ಹೋಮ್ ಸ್ಟೇಗೆ ತೆರಳುವ ಜಾಗದಲ್ಲಿ ಗೌಳಿ ಸಮುದಾಯದ ಕುಟುಂಬವೊಂದು ಹತ್ತಾರು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಬಂದಿದ್ದು, ಗೌಳಿ ಸಮುದಾಯದ ವಿರೋಧದ ನಡುವೆಯೂ ಹೋಮ್ ಸ್ಟೇಗೆ ದಾರಿ ಮಾಡಿಕೊಳ್ಳಲು ಶಿವಾಜಿ ಅವರು ಮುಂದಾಗಿದ್ರು. ದಾರಿಗೆ ಅಡ್ಡಪಡಿಸಿದ್ದ ಗೌಳಿ ಸಮುದಾಯದ ಕುಟುಂಬದಿಂದ ಶಿವಾಜಿಯ ಮೇಲೆ ಮನಬಂದಂತೆ ಹಲ್ಲೆ ಮಾಡಿದ್ದೆ ಹಲ್ಲೆ ಮಾಡಲಾಗಿದೆ. ಈ ಬಗ್ಗೆ ದಾಂಡೇಲಿ ಗ್ರಾಮೀಣ ಠಾಣೆಯಲ್ಲಿ ಗೌಳಿ ಸಮುದಾಯದ ಕುಟುಂಬದ ಹನ್ನೆರಡು ಜನರ ಮೇಲೆ ದೂರು ದಾಖಲಾಗಿದೆ. ಕಾರವಾರ ತಾಲೂಕಿನ ಮುಡಗೇರಿಯಲ್ಲಿ ಹಳೆಕೋಟದ ಬಳಿ ಇರುವ ಐತಿಹಾಸಿಕ ಹಿನ್ನೆಲೆಯಲ್ಲಿ ಹಾಗೂ ಬಾವಿಯ ಮೂಲಕ ರಹಸ್ಯ ಮಾರ್ಗ ಕಲ್ಪಿಸುವ ತಾಣದ ರಕ್ಷಣೆ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟ ಇಲಾಖೆಗಳು ಗಮನಹರಿಸಬೇಕು ಎನ್ನುವ ಒತ್ತಾಯ ಕೇಳಿ ಬರ್ತಾ ಇದೆ. ಅತಿ ಅಪರೂಪವಾದ ಸೋಂದೆ ಅರಸರ ಅಥವಾ ಶಿವಾಜಿ ಮಹಾರಾಜರಾಗಿರಬಹುದು ಎನ್ನುವ ಅನೇಕ ಕುರುಹುಗಳು ಇದ್ದು ಹಳೆಕೋಟದಲ್ಲಿ ಇದ್ದು ಈ ಬಗ್ಗೆ ಯಾರೂ ಲಕ್ಷ್ಯ ವಹಿಸದೇ ಇರುವುದರಿಂದ ಪ್ರಖ್ಯಾತಿ ಹೊಂದಬೇಕಾದ ಸ್ಥಳ ಕತ್ತಲೆಗೆ ಜಾರಿದೆ. ಪುರಾತನ ಕಾಲದಿಂದಲೂ ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ದಾಳಿ ಮಾಡಲು ಬಾವಿಯ ಮೂಲಕ ರೂಪಿಸಲಾದ ಸುರಂಗ ಮಾರ್ಗ ರೋಚಕವಾಗಿದೆ. ಇಂದಿನ ಅತ್ಯಾಧುನಿಕ ತಂತ್ರಜ್ಞಾನಕ್ಕೆ ಕಡಿಮೆ ಏನಿಲ್ಲ ಎನ್ನುವಂತೆ ಕೊರೆಯಲಾಗಿದೆ. ಬಾವಿಗಳು ಇವೆ. ಸ್ಥಳೀಯರ ಪ್ರಕಾರ ಇದು ಶಿವಾಜಿ ಮಹಾರಾಜರ ಕಾಲದಲ್ಲಿ ಇದ್ದು ಇದನ್ನ ಸೋಂದೆ ಅರಸರು ನಿರ್ಮಾಣ ಮಾಡಿರಬಹುದು ಎನ್ನುವ ಅಭಿಪ್ರಾಯ ಮತ್ತೆ ಕೆಲವರದಾಗಿದೆ. ಶತ್ರುಗಳನ್ನ ಹಿಮ್ಮೆಟ್ಟಿಸಲು ಹಳೆಕೋಟದಲ್ಲಿ ಸದಾಶಿವಗಡದ ಕೋಟೆ ಮಾದರಿಯಲ್ಲೇ ಹಳೆಕೋಟೆ ಸಹ ಇತ್ತು ಎನ್ನುವುದು ಕಾಣಬಹುದಾಗಿದೆ. ಆದರೆ ಇಂದು ಅದು ದುಸ್ಥಿತಿಗೆ ತಲುಪಿದೆ. ಈ ಸ್ಥಳದಲ್ಲಿರುವ ಬಾವಿಯೊಳಗಿನ ರಹಸ್ಯ ಈಗ ಕಾಣಿಸುವ ಕೋಟೆಗಳ ಮಾದರಿಯಲ್ಲೇ ಹೋಲಿಕೆ ಇದ್ದರಿಂದ ಇದರ ನಿರ್ಮಾಣ ಸೋಂದೆಯ ಸಮಕಾಲೀನ ಅರಸರಿಂದಲೇ ಆಗಿರಬಹುದು ಎನ್ನಬಹುದು. ಮುಡಿಗೇರಿಯ ಹಳೆಕೋಟೆಯಲ್ಲಿ ವಿವಿಧ ಅರಸರು ಆಳಿ ಹೋಗಿದ್ದಾರೆ ಎನ್ನುವುದಕ್ಕೆ ಸಾಕಷ್ಟು ಗುರುತುಗಳಿವೆ. ಇವುಗಳ ಬಗ್ಗೆ ಪ್ರವಾಸೋದ್ಯಮ ಇಲಾಖೆ ಗಮನಹರಿಸಬೇಕಾಗಿದೆ. ಪುರಾತತ್ವ ಇಲಾಖೆಯು ಇಲ್ಲಿನ ಪ್ರದೇಶದಲ್ಲಿ ಸಂಶೋಧನೆ ಮಾಡುವ ಮೂಲಕ ಇಲ್ಲಿನ ಐತಿಹಾಸಿಕ ಹಿನ್ನೆಲೆಯನ್ನು ಪತ್ತೆ ಮಾಡಿ ಸ್ಥಳದ ಮಹತ್ವವನ್ನು ಪರಿಚಯಿಸಬೇಕಾಗಿದೆ.
ಪರೀಕ್ಷೆ ಬರೆಯಲು ತೆರಳಬೇಕಾಗಿದ್ದಂಥ ನರ್ಸಿಂಗ್ ವಿದ್ಯಾರ್ಥಿಯೋರ್ವಳು ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಅಂಕೋಲ ತಾಲೂಕಿನ ಹರವಾಡ ಗ್ರಾಮದ ಒಕ್ಕಲಕೇರಿಯಲ್ಲಿ ನಡೆದಿದೆ. ಇಪ್ಪತ್ತೊಂದು ವರ್ಷದ ನಾಗರತ್ನ ಗೌಡ ನೇಣಿನು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ವಿದ್ಯಾರ್ಥಿನಿ ಉಳವರೆಯ ಬೋಳಕುಂಟೆ ಗ್ರಾಮದ ನಾಗರತ್ನ ಹರವಾಡದ ತನ್ನ ಅಜ್ಜಿ ಮನೆಯಲ್ಲಿ ಐದನೇ ತರಗತಿಯಿಂದಲೇ ವಾಸವಾಗಿದ್ಲು. ಕಲಿಕೆಯಿಂದಲೂ ಮುಂದೆ ಇದ್ದ ಈಕೆ ನರ್ಸಿಂಗ್ ಮಾಡ್ತಾ ಇದ್ಲು. ಸೋಮವಾರ ನರ್ಸಿಂಗ್ ಕೋರ್ಸ್ ಪರೀಕ್ಷೆ ಬರೆದು ಬಂದಿದ್ದ ಈಕೆ ಮಂಗಳವಾರ ಪರೀಕ್ಷೆಗೆ ತೆರಳುವ ಮುನ್ನವೇ ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿ ಬಾಗಿಲು ಹಾಕಿಕೊಂಡು ನೇಣು ಕೊರಳಿಗೆ ಒಡ್ಡಿದ್ದಾಳೆ. ಬಳಿಕ ಮನೆಯವರು ಬಂದು ಬಾಗಿಲು ಒಡೆದು ಆಕೆಯ ಹಗ್ಗದಿಂದ ಇಳಿಸಿದ್ದಾದ್ರೂ ಅಷ್ಟರಲ್ಲಿ ಸಾವನ್ನಪ್ಪಿದ್ಲು. ಆತ್ಮಹತ್ಯೆಗೆ ನಿಖರ ಕಾರಣ ಏನು ತಿಳಿದು ಬಂದಿಲ್ಲ. ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.